ನಾನಿಲ್ಲಿ first January two thousand twenty six ದಿನದಂದು ಏನು ಒಂದು ಘಟನೆ ನಡೆದಿತ್ತು ಬಳ್ಳಾರಿ ಟೌನಲ್ಲಿ, ಆ ಘಟನಾ ಸ್ಥಳಕ್ಕೆ ಬಂದು ಸೀನ್ ಆಫ್ ಕ್ರೈಮನ್ನು ಕನ್ಸರ್ನ್ಡ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸು ಮತ್ತು ಸೂಪರ್ವೈಸರಿ ಆಫೀಸರ್ಸ್ ಜೊತೆಗೆ ಇನ್ಸ್ಪೆಕ್ಟ್ ಮಾಡಿರುವಂಥದ್ದು ಇವತ್ತು.
ನಾ ಲೋಗೋ ಮೇಲೆ ಇಡ್ರಿ.
ಸೊ ಈ ಸಂದರ್ಭದಲ್ಲಿ ಕೆಲವೊಂದು ಡೀಟೇಲ್ಸನ್ನು I O ಇಂದ ಪಡೆದುಕೊಂಡಿರ್ತೇನೆ.
ಅಣ್ಣ, ಕ್ಯಾಮ್ರಾ ತೆಗಿ. ಎಲ್ಲಿ ನನ್ಗೇನು ಕಾಣಿಸ್ತಿಲ್ಲ ಅಲ್ಲಿ.
ಆ, ಕೆಲವೊಂದು ಆ, ಘಟನೆಗಳು ಆ ಸಂದರ್ಭದಲ್ಲಿ ನಡೆದಿದ್ದ ಬೇಸಿಸ್ ಮೇಲೆ ಆ, ಈಗಾಗಲೇ ಒಂದು ಬ್ರೂಸ್ಪೇಟ್ ಸ್ಟೇಷನ್ನಲ್ಲಿ ಅಪರಾಧ ಆ, ಆ, ವರದಿಗಳು ಬಂದ್ಬಿಟ್ಟು ಎಫ್ ಐ ಆರ್ಗಳನ್ನ ರಿಜಿಸ್ಟರ್ ಮಾಡಲಾಗಿದೆ.
ಸಂಜನಾ.
ಆರು ಎಫ್ ಐ ಆರ್ಗಳನ್ನ ರಿಜಿಸ್ಟರ್ ಮಾಡಲಾಗಿದೆ. ಆ, ಎಲ್ಲ ಎಫ್ ಐ ಆರ್ಗಳನ್ನ ಅಥವಾ ಎಲ್ಲ ಕೇಸಸ್ಸನ್ನ ಬೇರೆ ಬೇರೆ ಐ ಒಗಳು ಅದನ್ನ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನು ನಾನು ಆ, ಘಟನಾ ಸ್ಥಳದ್ದು ಒಂದು ಇನ್ಸ್ಪೆಕ್ಟ್ ಮಾಡಿದ ನಂತರ ಕನ್ಸರ್ನ್ಡ್ I ಒಗಳ ಜೊತೆಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡೆದು ಕೇಸ್ ಫೈಲ್ಗಳನ್ನ ಪುನಃ ಪರಿಶೀಲನೆ ಮಾಡಿ ಮುಂದಿನ ತನಿಖೆ ಬಗ್ಗೆ ಕ್ರಮ ಕೈಗೊಳ್ಳೋದ್ರ ಬಗ್ಗೆ ಅವ್ರ ಜೊತೆಗೆ ಚರ್ಚೆ.
ನಿನ್ನೆ ನಿನ್ನೆ ಕೂಡ ನಿನ್ನೆ ಕೂಡ ಅಧಿಕಾರಿಗಳ ಸಭೆ ಮಾಡಿದ್ರು, ಅಲ್ಲಿ ಕೂಡ ಮಾಹಿತಿ ಪಡೆದ್ರಿ. ಏನ್ ಏನಾಗಿದೆ ಮೇಡಮ್?
ಆ, ಅಲ್ಲಿ ಈ ಕೇಸ್ ಬಗ್ಗೆ ಮಾಹಿತಿ ಪಡೆದಿಲ್ಲ. ಅಲ್ಲಿ ನಿನ್ನೆ ನಡೆದಿರುವಂಥದ್ದು ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನ ನಾವು ಕರೆದು ಒಂದು ಡಿಸ್ಟ್ರಿಕ್ಟದ್ದು ಪೊಲೀಸಿಂಗ್ ಸಿಚುವೇಶನ್ ಯಾವ ಥರ ಇದೆ ಅಥವಾ ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್, ಕ್ರೈಮ್ಗಳು ಯಾವ ಥರ ಆಗ್ತಾ ಇದೆ, ಸ್ಟ್ಯಾಟಿಸ್ಟಿಕ್ಸ್ ಯಾವ ಥರ ಇದೆ ಅನ್ನುವಂಥದ್ರ ಬಗ್ಗೆ ನಾನು ಅವರಿಂದ ಮಾಹಿತಿ ಪಡೆದಿದ್ದೇನೆ. ಇನ್ನು ಮುಂದಿನ ದಿನಗಳಲ್ಲಿ ಪೊಲೀಸಿಂಗ್ ಯಾವ ರೀತಿ ಡಿಸಿಪ್ಲಿನ್ಡ್ ಆಗಿ ವ್ಯವಸ್ಥಿತವಾಗಿ ಕೆಲಸ ನಿರ್ವಹಿಸಬೇಕು ಅನ್ನುವಂಥದ್ರ ಬಗ್ಗೆ ನಾವೆಲ್ಲ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೇನೆ.
ಸಾಕ
ಸೊ ಈ ನಿಟ್ಟಿನಲ್ಲಿ ನಾನು ಆಸ್ ಎಸ್ ಪಿ ನಮ್ಮ ಅಧಿಕಾರಿಗಳ ಎಲ್ಲ ಒಂದು ಆ, ಸಹಕಾರದೊಂದಿಗೆ ಆ, ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಚೆನ್ನಾಗಿ ನಿಭಾಯಿಸುವಂತ ಕೆಲಸದ ಬಗ್ಗೆ
ಸ್ವಲ್ಪ ಡೌನ್ ಮಾಡು.
ಮೇಡಮ್,
ಆ, ನಾನು
ಮೇಡಮ್ ಮೇಡಮ್ ಈಗ ಮೇಡಮ್
ಘಟನೆ ಘಟ
ಕ್ರಮ ತಗೊಳ್ತೀನಿ.
ಒಂದು ನಿಮಿಷ.
ಇಪ್ಪತ್ತಾರು ಜನ ಹೊರತುಪಡಿಸಿ ಮತ್ತೆ ಯಾರು ಅರೆಸ್ಟ್ ಮಾಡ್ತಕ್ಕಂಥದ್ದು, ಬರೀ ಚಿಕ್ಕವ್ರನ್ನ ಅರೆಸ್ಟ್ ಆದ್ರು ಅಂತ ಒಂದು ಆರೋಪ ಇದೆ.
ಈಗ ಚಿಕ್ಕ ಪುಟ್ಟ ಹಾ.
ಈಗ ಅದ್ರದ್ ಬಗ್ಗೆನೇ ನಾನು ಮುಂದಿನ ಮಾಹಿತಿಯನ್ನ ಪಡೀಲಿಕ್ಕಿದೆ. ಇಪ್ಪತ್ತಾರು ಜನ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥದ್ದು ನನಗೆ ಆ, ಮಾಹಿತಿ ಕೊಟ್ಟಿದ್ದಾರೆ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್. ಇನ್ನು ಮುಂದುವರೆದು ಆ ಸ್ಥಳದಲ್ಲಿ ಯಾರ್ಯಾರಿದ್ರು ಅನ್ನೋದ್ರ ಬಗ್ಗೆ ವಿಡಿಯೋಗಳನ್ನ ಇನ್ನು ಪರಿಶೀಲಿಸಬೇಕು, ಅವರನ್ನೆಲ್ಲ ಐಡಿ ಮಾಡ್ಬೇಕು, ಐಡೆಂಟಿಫೈ ಮಾಡುವಂಥದ್ದು ಮಾಡಬೇಕು. ಆ ನಂತರದಲ್ಲಿ ಅವರನ್ನ ಅರೆಸ್ಟ್ ಮಾಡುವಂಥದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಬಟ್ ಈಗ ನಾನು ಎಲ್ಲಾನು ಇಮಿಡಿಯೇಟ್ ಆಗಿ ಮಾಡೋ ಮಾತಾಡುವಂಥದ್ದು ತುಂಬಾ ತುಂಬಾ ಪ್ರಿಮ್ಯಾಚೂರ್, ಒಂದ್ ಸ್ವಲ್ಪ ತುಂಬಾ ಪ್ರಿಮ್ಯಾಚೂರ್ ಆಗುತ್ತೆ.
ಏ ಎಲ್ಲಿ ಮಮ್ಮಿ ಕೆಳಗಿಡ್ಲ ಸುಮ್ ಕ್ಯಾಮ್ರಾ ಬಿಚ್ಚತ್ತಾಗ. ಎಷ್ಟು ಡೌ ಏ ಹೆಂಗ್ ಹಿಡ್ಕಂತಾರ ಬೈಟಿಗೆ ಡೌನ್ ಮಾಡಿದ್ರೆ ಹೆಂಗ್ ಸಿಗ್ತತ್ ಹೇಳು.
ಸೊ ಎಷ್ಟು ಮಾಹಿತಿ ನನಗೆ ಬರ್ತಾ ಹೋಗುತ್ತೆ, I will pass it.
L C D ನೋಡಲ್ಲಿ.
ವಿಶೇಷ ತಂಡಗಳೇನಾದ್ರು ಮಾಡಿದ್ರ ಮೇಡಮ್?
ಇರು.